ಗೌರಿಬಿದನೂರು ನಗರದ ಚಿಕ್ಕಬಳ್ಳಾಪುರ ರಸ್ತೆಯ ಸಾರಿಗೆ ಘಟಕದ ಮುಂಭಾಗದ ಸೋಫಾ ತಯಾರಿಕಾ ಘಟಕಕ್ಕೆ ಬೆಂಕಿ ಬಿದ್ದು ಸೋಫಾ ಸೆಟ್ಗಳು ಮತ್ತು ಪರಿಕರಗಳು ಹಾಗೂ ಬುಲೆಟ್ ವಾಹನ ಬೆಂಕಿಗೆ ಆಹುತಿಯಾಗಿ ಅಪಾರ ನಷ್ಟ ಸಂಭವಿಸಿರುವ ಘಟನೆ ನಡೆದಿದೆ. ಗುರುವಾರ ಮಧ್ಯಾಹ್ನ ಸೋಫಾ ಸೆಟ್ ಅಂಗಡಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಈ ಅವಘಡ ಸಂಭವಿಸಿದ್ದು, ಶೌಕತ್ ಖಾನ್ ಎಂಬುವವರಿಗೆ ಸೇರಿದ ಅಂಗಡಿ ಇದಾಗಿದೆ. ಸಾಲ ಮಾಡಿಕೊಂಡು ಅಂಗಡಿಯನ್ನು ನಡೆಸುತ್ತಿದ್ದು, ಸೋಫಾ ಸೆಟ್ಗಳು ಸುಟ್ಟು ಬೂದಿಯಾಗಿದೆ. ಅಂಗಡಿಯ ಮುಂದೆ ನಗರಸಭೆಯವರು ಹುಲ್ಲಿಗೆ ಬೆಂಕಿ ಇಟ್ಟಿದ್ದು, ಈ ಬೆಂಕಿ ಅಂಗಡಿಯೊಳಕ್ಕೆ ಆವರಿಸಿಕೊಂಡು ಈ ಅವಘಡ ಸಂಭವಿಸಿದೆ ಎಂದು ಅಂಗಡಿಯ ಮಾಲೀಕ ಶೌಕತ್ ಖಾನ್ ತಿಳಿಸಿದ್ದಾರೆ.
ನಿಮ್ಗೆ ಅನಕಾಗುತ್ತೆ ಸೈಡ್ ಬಾ ಅಂತ. ಏಮಯ್ಯ?
ಸರ್, ಶೌಕತ್ ಖಾನ್ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಫರ್ನಿಚರ್ ಅಂಗಡಿ ಮಾಡಿದ್ದೆ. ಸೋಫಾ ಸೆಟ್ ರೆಡಿ ಆಗೋದು, ಸೋಫಾ ಕಮ್ ಬೆಡ್ಡು ಅಂಥವೆಲ್ಲ ರೆಡಿ ಆಗೋದು. ಒಂದು 70 ಲಕ್ಷ ನಾನು ಬಂಡವಾಳ ಹಾಕಿದೆ ಸರ್. ಕ್ಲೀನಾಗಿ ಸುಟ್ಟೋಗ್ಬಿಟ್ಟಿದೆ. ಯಾರೋ ಬೆಂಕಿ ಇಕ್ಕಿದ್ರಂತೆ, ನಗರಸಭೆ ಅವ್ರು ಬೆಂಕಿ ಇಕ್ಕಿರೋದು ಈಚೆಗಡೆ. ಹಂಗಾಗಿ ಎಲ್ಲ ಒಳಗಡೆ ಎಲ್ಲ ಹೊಟ್ಟೋಗಿ ಕ್ಲೀನಾಗಿ ಹೊಟ್ಟೋಗಿದೆ ಸರ್.
ಸರ್, ಇಲ್ಲೇ ಕೆಲಸ ಮಾಡ್ತಾ ಇಲ್ಲ ನಿಮ್ಮ ಹುಡುಗರು ಯಾರು ಕೆಲಸ ಮಾಡ್ತಾ ಇಲ್ಲ?
ಒಳಗಡೆ ಕೆಲಸ ಮಾಡ್ತಾಯಿದ್ರು ಸರ್, 3 ಜನ ಕೆಲಸ ಮಾಡ್ತಾಯಿದ್ರು.
ಓಕೆ. ಹಾಂ.
ಅವರು ಸುಟ್ಟೋಗಿದ್ರೆ ಇನ್ನೇನು ನಾನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಕ್ಲೀನಾಗಿ ಹೊರಟೋಗಿದೆ ಸರ್.
ಅಲ್ಲ, ನಾವು ಹೇಳ್ತಾ ಇರೋದು ಒಳಗಡೆ ಕೆಲಸ ಮಾಡ್ತಾ ಇದ್ರು, ಅವ್ರು ನೋಡ್ಕೊಂಡಿಲ್ಲ.
ಮಾಡ್ತಾಯಿದ್ರು, ಈಚೆಗಡೆ ಬೆಂಕಿ ಇಕ್ಕಿರೋದು ಅವರು, ಈಚೆಗಡೆ ಬೆಂಕಿ ಇಕ್ಕಿದ್ದಾರೆ.
ಹ್ಞೂ.
ಅದು ಬಚಾವಾಗಿದ್ದಾರೆ ಸರ್.
ಅವ್ರಿಗೇನಾಗಿಲ್ವ? ಬಚಾವ್ ಆಗಿದ್ದಾರೆ ಅವರು?
ಈಚೆಗೆ ಬಂದ್ಬಿಟ್ಟು ಅವ್ರು ಓಡ್ ಬಂದಿದ್ದಾರೆ.
ನೀವು ಟೋಟಲ್ ಎಷ್ಟು ಲಾಸ್ ಆಗಿದೆ
ನಾನು CC ಕ್ಯಾಮ್ರಲ್ಲಿ ನೋಡ್ತಾನೆ ಇದ್ದೆ, ಬಟ್ ಅದು ಬ್ಲರ್ರಾಗಿ ಕಾಣಿಸ್ತಾ ಇದೆ, ಹೊಗೆ ಎಲ್ಲ ಒಳಗಡೆ ಹೊಟ್ಟೋಗಿದೆ. ಅದು ಫಾರ್ಮ್ ಪೆಟ್ರೋಲ್ಗಿಂತ ಫಾಸ್ಟ್ ಹೋಗುತ್ತೆ, ಹಂಗಾಗಿ ಫಾಸ್ಟಾಗಿ ಅಂಟ್ಕೊಬಿಟ್ಟಿದೆ ಸರ್ ಎಲ್ಲ.
ಸರ್? ಟೋಟಲ್ ಎಷ್ಟು ನಿಮಗೆ ಲಾಸ್?
70-75 ಲಕ್ಷ ಸರ್ ನಾನು ಬಂಡವಾಳ. ಅದು 1 ಕೋಟಿ ನನಗೆ ಸಾಲನೇ ಇದೆ ಸರ್, 1 ಕೋಟಿ ಇದೆ ಸರ್. ತಗೊಂಡು ಬಂದು ತಗೊಂಡು ಬಂದು ತಗೊಂಡು ಬಂದು ಇಲ್ಲಿ ಹಾಕಿದ್ದೀನಿ. ಇನ್ನು ಗೌರಿಬಿಂದ್ರಿಗೆಲ್ಲ ಡಿಸ್ಪ್ಯೂಟ್ ನಾನೇ ಕೊಡ್ತಾ ಇರೋದು, ಕೊರಟಗೆರೆ ಕೊಡ್ತಾ ಇದ್ದೀನಿ, ತೊಂಡೆಬಾವಿ ಕೊಡ್ತಾ ಇದ್ದೀನಿ, ಇವೆಲ್ಲ ಕೊಡ್ತಾ ಇದ್ದೀನಿ. ಆದರೆ ಇಲ್ಲಿ ಕ್ಲೀನಾಗಿ ಇವಾಗ ಹೊರ್ಟೋಯ್ತು ಸರ್.
ಸರ್, ಟೋಟಲ್ ಮಾಲು ಒಳಗಡೆ ಸೋಫಾ ಸೆಟ್ಟಲ್ಲಿ ಮಾಲೆಲ್ಲ ಎಷ್ಟು ಲಾಸ್ ಆಗಿದೆ ಅಂತ?
ಒಂದು 75-80 ಲಕ್ಷ ಸರ್. ಇವಾಗ ರೆಡಿ ಇದ್ದಿದ್ದ ಸೋಫಾಗಳೆಲ್ಲ ಸುಟ್ಟೋಗಿದೆ.
ಹ್ಞೂ.
ಒಂದು ಬುಲೆಟ್ ಗಾಡಿ ಸುಟ್ಟೋಗಿದೆ, ಒಳಗಡೆ ಇಕ್ಕಿದ್ವಿ ಹೊಸ ಗಾಡಿ, ಇನ್ನು ತೊಗೊಂಡು ಬಂದು ಒಂದು 2 ತಿಂಗಳಾಗಿದೆ, ಆ ಗಾಡಿ ಸುಟ್ಟೋಗಿದೆ.
ಹ್ಞೂ.
ಶೌಕತ್ ಖಾನ್ ಅಂತ ಹೇಳ್ಬಿಟ್ಟು ಸರ್, ಗೌರಿಬಿಂದೂರು ಸರ್.
ಯಾವ ಊರು? ಸರಿ ಸರ್, thank
ಘಟನೆ ಸುದ್ದಿ ತಿಳಿದ ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಂದಿಸಿದ್ದಾದರೂ ಅಂಗಡಿಯಲ್ಲಿದ್ದ ವಸ್ತುಗಳು ಸುಟ್ಟು ಕರಕಲಾಗಿದ್ದವು. ನಗರಸಭೆಯ ಸಿಬ್ಬಂದಿಯವರು ಬೆಳಿಗ್ಗೆ ಆ ಭಾಗದಲ್ಲಿ ಕರ್ತವ್ಯಕ್ಕೆ ಹೋಗಿಲ್ಲ. ಅಂಗಡಿಯವರ ತಪ್ಪಿನಿಂದ ಅಥವಾ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿರಬಹುದು. ಅಂಗಡಿಯವರು ನಗರಸಭೆಯಿಂದ ಯಾವುದೇ ಪರವಾನಗಿಯನ್ನು ಸಹ ತೆಗೆದುಕೊಂಡಿಲ್ಲ.
ಮಾಲೀಕರು ವಿನಾಕಾರಣ ತಮ್ಮ ಸಿಬ್ಬಂದಿಯ ಮೇಲೆ ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಗೌರಿಬಿದನೂರು ನಗರಸಭೆ ಪೌರಾಯುಕ್ತ ಕೆಜಿ ರಮೇಶ್ ತಿಳಿಸಿದರು. R Manjunath, CTV news, Gauribidanur.